ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಮಾತ್ಮನ ಮಹಾವಾಕ್ಯಗಳು. ಶಿವತಂದೆ ನೆನಪಿದೆಯಾ? ಮಧುರ ಮಕ್ಕಳೇ, ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಿ ಮತ್ತು ಶೂದ್ರರಿಗೆ ಪಾದಗಳಿಗೆ ಸಮಾನರಾಗಿದ್ದೀರಿ. ಯಾವಾಗ ಶೂದ್ರರಿಂದ ಬ್ರಾಹ್ಮಣರಾಗುವರೋ ಆಗಲೇ ದೇವತೆಗಳಾಗಲು ಸಾಧ್ಯ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಮ ಶುಭ ಭಾವನೆಯು ಯಾವುದಾಗಿದೆ? ಅದನ್ನು ಸಹ ಮಶ್ ಮನುಷ್ಯರು ವಿರೋಧಿಸುತ್ತಾರೆ. ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗಲಿ ಎನ್ನುವುದು ನಿಮ್ಮ ಶುಭ ಭಾವನೆಯಾಗಿದೆ. ಇದಕ್ಕಾಗಿಯೇ ನೀವು ಹೇಳುತ್ತೀರಿ, ಈ ಹಳೆಯ ಪ್ರಪಂಚವು ಈಗ ವಿನಾಶವಾಯಿತೆಂದು. ವಿನಾಶವಾಯಿತು, ಇದನ್ನೂ ಸಹ ಮನುಷ್ಯರು ವಿರೋಧಿಸುತ್ತಾರೆ. ಎರಡನೇ ಪ್ರಶ್ನೆ ಬಾಬಾ ಕೇಳ್ತಾ ಇದ್ದಾರೆ, ಈ ಇಂದ್ರಪ್ರಸ್ಥದ ಮುಖ್ಯ ನಿಯಮವೇನಾಗಿದೆ? ಉತ್ತರ, ಯಾವುದೇ ಪತಿತ ಶೂದ್ರನ್ನು ಈ ಇಂದ್ರಪ್ರಸ್ಥದ ಸಭೆಯಲ್ಲಿ ಕರೆತರುವಂತಿಲ್ಲ. ಒಂದು ವೇಳೆ ಯಾರಾದರೂ ಕರೆತಂದರೆ ಅವರ ಮೇಲೂ ಸಹ ಪಾಪವಾಗುತ್ತದೆ. ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆಯು ಕುಳಿತು ತಿಳಿಸುತ್ತಾರೆ, ಆತ್ಮಿಕ ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ, ನಾವು ನಮಗಾಗಿ ನಮ್ಮ ದೈವಿ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ಏಕೆಂದರೆ ನೀವು ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೀರಿ, ಆದ್ದರಿಂದ ನಿಮಗೆ ಗೊತ್ತಿದೆ. ಆದರೆ ಮಾಯು ನಿಮಗೂ ಮರೆಸಿಬಿಡುತ್ತದೆ. ನೀವು ದೇವತೆಗಳಾಗಲು ಬಯಸುತ್ತೀರಿ, ಆದರೆ ಮಾಯು ನಿಮ್ಮನ್ನು ಬ್ರಾಹ್ಮಣರಿಂದ ಶೂದ್ರನಾಗಿ ಮಾಡಿಬಿಡುತ್ತದೆ. ಶಿವತಂದೆಯನ್ನು ನೆನಪು ಮಾಡದಿರುವುದು ಕಾರಣ ಬ್ರಾಹ್ಮಣರು ಶೂದ್ರರಾಗಿ ಬಿಡುತ್ತಾರೆ. ನಾವು ನಮ್ಮದೇ ಆದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆಂದು ಮಕ್ಕಳಿಗೆ ಗೊತ್ತಿದೆ. ಯಾವಾಗ ರಾಜ್ಯವು ಸ್ಥಾಪನೆಯಾಗಿ ಬಿಡುವುದೋ ಆಗ ಈ ಹಳೆಯ ಸೃಷ್ಟಿಯಲ್ಲಿರುವುದಿಲ್ಲ. ಎಲ್ಲರನ್ನೂ ಈ ವಿಶ್ವದಿಂದ ಶಾಂತಿಧಾಮಕ್ಕೆ ಕಳಿಸುತ್ತಾರೆ. ಇದು ನಿಮ್ಮ ಶುಭ ಭಾವನೆಯಾಗಿದೆ. ಆದರೆ ಈ ಪ್ರಪಂಚವು ಸಮಾಪ್ತಿಯಾಗಲೆಂದು ನೀವು ಹೇಳೋದನ್ನು ಮನುಷ್ಯರು ಅವಶ್ಯವಾಗಿ ವಿರೋಧಿಸುತ್ತಾರಲ್ಲವೇ? ಈ ಬ್ರಹ್ಮಕುಮಾರರು ಏನು ಹೇಳುತ್ತಾರೆ? ವಿನಾಶ ವಿನಾಶ ಎಂಬುದನ್ನೇ ಹೇಳುತ್ತಿರುತ್ತಾರೆ ಎಂದು ಕೊಳ್ಳುತ್ತಾರೆ. ಆದರೆ ನಿಮಗಷ್ಟೇ ತಿಳಿದಿದೆ, ಈ ವಿನಾಶದಲ್ಲಿಯೂ ಇಡೀ ಪ್ರಪಂಚ, ಅದರಲ್ಲಿ ವಿಶೇಷವಾಗಿ ಭಾರತದ ಕಲ್ಯಾಣವಿದೆ. ಈ ಮಾತನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ವಿನಾಶವಾದಾಗ ಎಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಈಗ ನೀವು ಮಕ್ಕಳು ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಿ, ಮೊದಲು ಅಸುರಿ ಸಂಪ್ರದಾಯವರಾಗಿದ್ದೀರಿ. ನಿಮಗೆ ಸ್ವಯಂ ಈಶ್ವರನೇ ಹೇಳುತ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ. ಇದಂತೂ ತಂದೆ ಗೊತ್ತಿದೆ, ಯಾರೂ ಸಹ ಕರ್ಮಾತೀತ ಸ್ಥಿತಿಯಾಗಿ ಬಿಡುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದರೆ, ಒಂದು ವೇಳೆ ಸದಾ ನೆನಪಿನಲ್ಲಿದ್ದರೆ ಆದರೆ ವಿಕರ್ಮ ವಿನಾಶವಾಗಿ ಬಿಡುತ್ತದೆ, ಮತ್ತೆ ಕರ್ಮಾತೀತ ಸ್ಥಿತಿಯಾಗಿ ಬಿಡುತ್ತದೆ. ಈಗಂತೂ ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಯಾರು ಬ್ರಾಹ್ಮಣರಾಗುವರೋ ಅವರೇ ದೇವತೆಗಳಾಗುತ್ತಾರೆ. ಬ್ರಾಹ್ಮಣರ ನಂತರ ದೇವತೆಗಳು. ತಂದೆಯು ತಿಳಿಸುತ್ತಾರೆ, ಬ್ರಾಹ್ಮಣರು ಶಿಖೆಗೆ ಸಮಾನ. ಹೇಗೆ ಮಕ್ಕಳು ಬಾಜೋಲಿ ಆಟವನ್ನು ಆಡುತ್ತಾರೆ, ಅದರಲ್ಲಿ ಮೊದಲು ತಲೆ ಮತ್ತು ಜುಟ್ಟು ಬರುತ್ತದೆ. ಬ್ರಾಹ್ಮಣರಿಗೆ ಸದಾ ಜುಟ್ಟಿರುತ್ತದೆ. ನೀವು ಬ್ರಾಹ್ಮಣರಾಗಿದ್ದೀರಿ, ಮೊದಲು ಶೂದ್ರರು ಅರ್ಥಾತ್ ಪಾದಗಳಿಗೆ ಸಮಾನರಾಗಿದ್ದೀರಿ. ಈಗ ಬ್ರಾಹ್ಮಣರು ಶಿಖೆಯಾಗಿದ್ದಾರೆ, ನಂತರ ದೇವತೆಗಳಾಗುತ್ತೀರಿ. ಮುಖಕ್ಕೆ ದೇವತೆಗಳೆಂದು, ಭುಜಗಳಿಗೆ ಕ್ಷತ್ರಿಯರೆಂದು, ಹೊಟ್ಟೆಗೆ ವೈಷ್ಣವರೆಂದು, ಪಾದಗಳಿಗೆ ಶೂದ್ರ ಎಂದು ಹೇಳುತ್ತಾರೆ. ಶೂದ್ರರು ಅರ್ಥಾತ್ ಶೂದ್ರ ಬುದ್ಧಿ ಅರ್ಥಾತ್ ತುಚ್ಛ ಬುದ್ಧಿಯವರು. ಯಾರು ತಂದೆಯನ್ನು ಅರಿತುಕೊಳ್ಳೋದಿಲ್ಲ, ಅಲ್ಲದೆ ಇನ್ನೂ ತಂದೆಯ ನಿಂದನೆ ಮಾಡುತ್ತಿರುತ್ತಾರೆಯೋ ಅವರಿಗೆ ತುಚ್ಛ ಬುದ್ಧಿಯವರೆಂದು ಹೇಳುತ್ತಾರೆ. ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ, ಯಾವಾಗ ಭಾರತದಲ್ಲಿ ನಿಂದನೆಯಾಗುವುದೋ ಆಗ ನಾನು ಬರುತ್ತೇನೆ. ಯಾರು ಭಾವ ಭಾರತವಾಸಿಗಳಾಗಿದ್ದಾರೆಯೋ ಅವರೊಂದಿಗೆ ತಂದೆಯು ಮಾತನಾಡುತ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶ ದುಷ್ಕೃತ ಸಂಭವಾಮಿ ಯುಗೆ ಯುಗೆ ಅಂತ ಪರಮಾತ್ಮ ಹೇಳಿದಾರ್ತಾನೆ. ತಂದೆಯು ಭಾರತದಲ್ಲೇ ಬರುತ್ತಾರೆ, ಮತ್ಯಾವುದೇ ಸ್ಥಾನದಲ್ಲೇ ಬರುವುದಿಲ್ಲ. ಭಾರತವೇ ಅವಿನಾಶಿ ಖಂಡವಾಗಿದೆ. ತಂದೆಯು ಅವಿನಾಶಿಯಾಗಿದ್ದಾರೆ, ಅವರೆಂದೂ ಜನನ ಮರಣದಲ್ಲಿ ಬರುವುದಿಲ್ಲ. ಅವಿನಾಶಿ ತಂದೆಯು ಅವಿನಾಶಿ ಆತ್ಮಗಳಿಗೆ ತಿಳಿಸಿಕೊಡುತ್ತಾರೆ. ಈ ಶರೀರವಂತೂ ವಿನಾಶಿಯಾಗಿದೆ. ಈಗ ನೀವು ಶರೀರದ ಪರಿವೆಯನ್ನು ಬಿಟ್ಟು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈಗ ನಾವು ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಲು ತೊಡಗಿದ್ದೇವೆ. ತಂದೆಯು ತಿಳಿಸಿಕೊಟ್ಟಿದ್ದಾರೆ, ಹೊಲಿಯುವುದು, ಕೊರೆಯುವುದು, ಸುಡುವುದು ಇದೆಲ್ಲವೂ ಸಹ ಶರೀರಕ್ಕೆ. ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಆಗ ಕೋಕಿ ಎಲ್ಲವೂ ಸುಟ್ಟು ಅದನ್ನು ಪೋಣಿಸುವ ದಾರವು ಸುಡುವುದಿಲ್ಲ. ಹ್ಮ್ ಬಾಬಾ ಉದಾಹರಣೆ ಕೊಡ್ತಾ ಇದ್ದಾರೆ. ಹೋಳಿ ಹುಣ್ಣಿಮೆಯಲ್ಲಿ ಆ ಕೋಕಿ ಅಂತ ಗೋಧಿ ಹಿಟ್ಟಿನ ಮಾಡಿರ್ತಾರೆ, ಅದನ್ನು ದಾರದಲ್ಲಿ ಪೋಣಿಸಿ ಆ ಅಗ್ನಿ ಮೇಲೆ ಕಟ್ಟಿರ್ತಾರೆ. ಆದರೆ ಅದು ಅದು ಸುಡ್ತದೆ, ಅದರ ದಾರ ಸುಡುವುದಿಲ್ಲ. ಅಂದರೆ ಆತ್ಮ ಎಂದಿಗೂ ವಿನಾಶವಾಗುವುದಿಲ್ಲ. ಅದಕ್ಕಾಗಿ ಈ ಉದಾಹರಣೆ ಇದೆ. ಆತ್ಮವು ಅವಿನಾಶಿ ಎಂಬುದು ಯಾವುದೇ ಮನುಷ್ಯ ಮಾತ್ರರಿಗೆ ಗೊತ್ತಿಲ್ಲ. ಅವರು ಆತ್ಮವು ನಿರ್ಲೇಪವಾಗಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಈಗ ತಂದೆ ಹೇಳುತ್ತಾರೆ, ಆತ್ಮವು ನಿರ್ಲೇಪವಲ್ಲ, ಆತ್ಮವೇ ಈ ಶರೀರದ ಮೂಲಕ ಒಳ್ಳೆಯ ಮತ್ತು ಕೆಟ್ಟ ಕರ್ಮವನ್ನು ಮಾಡುತ್ತದೆ. ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ, ಕರ್ಮ ಭೋಗವನ್ನು ಭೋಗಿಸುತ್ತದೆ. ಅಂದಾಗ ಅದು ಲೆಕ್ಕಾಚಾರವನ್ನು ತೆಗೆದುಕೊಂಡು ಬಂದಿತ್ತಲ್ಲವೇ? ಆದ್ದರಿಂದಲೇ ಅಸುರಿ ಪ್ರಪಂಚದಲ್ಲಿ ಮನುಷ್ಯರು ಅಪಾರ ದುಃಖವನ್ನು ಅಭಿ ಅನುಭವಿಸುತ್ತಾರೆ. ಆಯುಷ್ಯ ಸಹ ಕಡಿಮೆ ಇರುತ್ತದೆ. ಆದರೆ ಈ ಮನುಷ್ಯರು ದುಃಖವನ್ನು ಸಹ ಸುಖವೆಂದು ತಿಳಿದುಕೊಂಡಿದ್ದಾರೆ. ನಿರ್ವಿಕಾರಿಗಳಾಗಿ ಎಂದೂ ನೀವು ಮಕ್ಕಳು ಹೇಳಿದರೂ ಸಹ ವಿಕಾರವಿಲ್ಲದೆ ನಾವಿರಲು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ಏಕೆಂದರೆ ಶೂದ್ರ ಸಂಪ್ರದಾಯದವರಲ್ಲವೇ, ಕ್ಷುದ್ರ ಬುದ್ಧಿಯವರಾಗಿದ್ದಾರೆ. ನೀವು ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಿ. ಶಿಖೆಯು ಎಲ್ಲದಕ್ಕಿಂತ ಮೇಲಿರುತ್ತದೆ. ಅಂದಾಗ ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನೀವು ಈ ಸಮಯದಲ್ಲಿ ದೇವತೆಗಳಿಗಿಂತಲೂ ಉತ್ತಮರಾಗಿದ್ದೀರಿ. ಏಕೆಂದರೆ ತಂದೆಯು ಜೊತೆ ಇದ್ದಾರೆ. ತಂದೆಯು ಈ ಸಮಯದಲ್ಲಿ ನಿಮಗೆ ಓದಿಸುತ್ತಾರೆ. ಅವರು ವಿಧೇಯ ಸೇವಕರಾಗಿದ್ದರಲ್ಲವೇ? ತಂದೆಯು ಮಕ್ಕಳ ವಿಧೇಯಕ ಸೇವಕನಾಗಿರುತ್ತಾರೆ. ಮಕ್ಕಳಿಗೆ ಜನ್ಮ ನೀಡಿ ಸಂಭಾಲನೆ ಮಾಡಿ ಓದಿಸಿ ದೊಡ್ಡವರನ್ನಾಗಿ ಮಾಡಿ ವೃದ್ಧರಾದಾಗ ತನ್ನ ಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ಕೊಟ್ಟು ತಾನು ಗುರುಗಳನ್ನು ಮಾಡಿಕೊಂಡು ಎಲ್ಲರಿಂದ ದೂರ ಹೋಗಿ ಕುಳಿತುಕೊಳ್ಳುತ್ತಾರೆ. ವಾನಪ್ರಸ್ಥಿಗಳಾಗುತ್ತಾರೆ. ಮುಕ್ತಿಧಾಮಕ್ಕೆ ಹೋಗಲು ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೆ ಅವರು ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಅಂದಾಗ ತಂದೆ ತಾಯಿ ಮಕ್ಕಳ ಸಂಭಾಲನೆ ಮಾಡುತ್ತಾರೆ. ತಿಳಿದುಕೊಳ್ಳಿ, ತಾಯಿಯು ಅಸ್ವಸ್ಥವಾದಾಗ ಮಕ್ಕಳು ಕೊಳಕು ಮಾಡಿದರೆ ಆಗ ತಂದೆ ಅದನ್ನು ಸ್ವಚ್ಛ ಮಾಡಬೇಕಾಗುತ್ತದೆ ಅಲ್ಲವೇ? ಅಂದಾಗ ತಂದೆ ತಾಯಿಯು ಮಕ್ಕಳ ಸೇವಕರಾದರಲ್ಲವೇ? ಅವರ ಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ಕೊಟ್ಟು ಬಿಡುತ್ತಾರೆ. ಬೇಹದ್ದಿನ ತಂದೆಯೂ ಸಹ ಹೇಳುತ್ತಾರೆ, ನಾನು ಬಂದಾಗ ಯಾವುದೇ ಚಿಕ್ಕ ಮಕ್ಕಳ ಬಳಿ ಇರುವುದಿಲ್ಲ, ನೀವಂತೂ ದೊಡ್ಡವರಾಗಿದ್ದೀರಿ. ಅಂದಾಗ ನಾನು ಕುಳಿತು ನಿಮಗೆ ಶಿಕ್ಷಣವನ್ನು ಕೊಡುತ್ತೇನೆ. ನೀವು ಶಿವತಂದೆ ಮಕ್ಕಳಾಗುತ್ತೀರೆಂದರೆ ಬ್ರಹ್ಮ ಕುಮಾರ್ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಿ. ಅದಕ್ಕಿಂತ ಮೊದಲು ಶೂದ್ರ ಕುಮಾರ್ ಕುಮಾರಿಯರಾಗಿದ್ದೀರಿ, ವೇಶ್ಯಾಲಯದಲ್ಲಿದ್ದೀರಿ. ಈಗ ನೀವು ವೇಶ್ಯಾಲಯದಲ್ಲಿ ಇರುವಂಥವರಲ್ಲ. ಇಲ್ಲಿ ಯಾವ ವಿಕಾರಿಗಳಿರಲು ಸಾಧ್ಯವಿಲ್ಲ, ನಿಯಮವೇ ಇಲ್ಲ.
ಈ ಸ್ಥಾನವು ಬ್ರಹ್ಮ ಕುಮಾರ್ ಕುಮಾರಿಯರಾಗುವುದಕ್ಕಾಗಿಯೇ ಇದೆ. ಕೆಲವರು ತಿಳುವಳಿಕೆ ಇಲ್ಲದ ಮಕ್ಕಳಿದ್ದಾರೆ. ವಿಕಾರದಲ್ಲಿ ಹೋಗುವ ಪತಿತರಿಗೆ ಶೂದ್ರ ಎಂದು ಹೇಳಲಾಗುತ್ತದೆ. ಅವರಿಗೆ ಇಲ್ಲಿರುವ ನಿಯಮವಿಲ್ಲ, ಬರುವಂತಿಲ್ಲವೆಂದು ತಿಳಿಯುವುದೇ ಇಲ್ಲ. ಇಂದ್ರ ಸಭೆಯ ಮಾತಿಲ್ಲವೇ? ಮಾತಿದೆ ಅಲ್ಲವೇ? ಸತ್ಯವಾದ ಇಂದ್ರ ಸಭೆಯಂತೂ ಇಲ್ಲಿದೆ. ಇಲ್ಲಿ ಜ್ಞಾನದ ಮಳೆಯಾಗುತ್ತದೆ. ಯಾರಾದರೂ ಬ್ರಹ್ಮಕುಮಾರ್ ಕುಮಾರಿಯರು ಅಪವಿತ್ರನ್ನು ಮುಚ್ಚಿಟ್ಟು ಸಭೆಯಲ್ಲಿ ಕರೆತಂದರೆ ಕಲ್ಲಾಗಿ ಬಿಡಿ ಎಂದು ಇಬ್ಬರಿಗೂ ಶಾಪ ಸಿಕ್ಕಿಬಿಡುತ್ತದೆ. ಇದು ಸತ್ಯ ಸತ್ಯವಾದ ಇಂದ್ರಸ್ತಂಭವಾಗಿದೆ ಅಲ್ಲವೇ? ಇದೇನು ಶೂದ್ರಕುಮಾರ್ ಕುಮಾರ್ಯರ ಸತ್ಸಂಗವಲ್ಲ. ದೇವತೆಗಳು ಪವಿತ್ರವಾಗಿರುತ್ತಾರೆ, ಶೂದ್ರರು ಪತಿತರಾಗಿರುತ್ತಾರೆ. ತಂದೆಯು ಬಂದು ಪತಿತರನ್ನು ಪಾವನ ದೇವತೆಗಳನ್ನಾಗಿ ಮಾಡುತ್ತಾರೆ. ಈಗ ನೀವು ಪತಿತರಿಂದ ಪಾವನರಾಗುತ್ತಿದ್ದೀರಿ ಅಂದಾಗ ಇದು ಇಂದ್ರ ಸಭೆಯಾಯಿತು. ಒಂದು ವೇಳೆ ಕೇಳದೆ ಯಾರಾದರೂ ವಿಕಾರಿಗಳನ್ನು ಕರೆತಂದರೆ ಬಹಳಷ್ಟು ಶಿಕ್ಷೆಯು ಸಿಗುತ್ತದೆ. ಕಲ್ಲು ಬುದ್ಧಿಯವರಾಗಿ ಬಿಡುತ್ತೀರಿ. ಇಲ್ಲಿ ನೀವು ಪಾರಸ್ ಬುದ್ಧಿಯವರಾಗುತ್ತೀರಲ್ಲವೇ? ಆದ್ದರಿಂದ ಯಾರು ಪತಿತರನ್ನು ಕರೆತರುತ್ತಾರೆಯೋ ಅವರಿಗೂ ಸಹ ಶಾಪವು ಸಿಗುತ್ತದೆ. ನೀವು ವಿಕಾರಿಗಳನ್ನು ಮುಚ್ಚಿಟ್ಟುಕೊಂಡು ಏಕೆ ಕರೆತಂದಿರಿ? ಇಂದ್ರನೊಂದಿಗೆ ಕೇಳಿಯೂ ಇಲ್ಲ ಅಂದಾಗ ಎಷ್ಟೊಂದು ಶಿಕ್ಷೆ ಸಿಗುತ್ತದೆ. ತಾವು ಗುಪ್ತ ಇವು ಗುಪ್ತ ಮಾತುಗಳ ಆಗಿವೆ. ಈಗ ನೀವು ದೇವತೆಗಳಾಗುತ್ತಿದ್ದೀರಿ. ಬಹಳ ಕಠಿಣ ನಿಯಮಗಳಿವೆ. ಇಲ್ಲವೆಂದರೆ ಸ್ಥಿತಿಯೇ ಕೆಳಗೆ ಬಿದ್ದು ಬಿಡುತ್ತದೆ. ಒಮ್ಮೆಲೇ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಈಗ ಇಲ್ಲಿರೋದೇ ಕಲ್ಲು ಬುದ್ಧಿ, ಪಾರಸ್ ಬುದ್ಧಿಯವರಾಗುವ ಪುರುಷಾರ್ಥವನ್ನು ಮಾಡುವುದಿಲ್ಲ. ಇವನು ತಿಳಿದುಕೊಂಡಿಲ್ಲ. ಇದನ್ನು ನೀವು ಮಕ್ಕಳೇ ಅರಿತುಕೊಳ್ಳುತ್ತೀರಿ. ಇಲ್ಲಿ ಬ್ರಹ್ಮ ಕುಮಾರ್ ಕುಮಾರಿ ಇರ್ತೀರಿ. ಅವರನ್ನು ದೇವತಾ ಅರ್ಥಾತ್ ಕಲ್ಲು ಬುದ್ಧಿಯವರಿಂದ ಪಾರಸ್ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ಶಿವಬಾಬಾ ನಾವು ಮಕ್ಕಳಿಗೆ ಕಲ್ಲು ಬುದ್ಧಿಯಿಂದ ಪಾರಸ್ ಬುದ್ಧಿಯನ್ನಾಗಿ ಮಾಡ್ತಾ ಇದ್ದಾರೆ. ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಯಾವುದೇ ನಿಯಮವನ್ನು ಉಲ್ಲಂಘ ಮಾಡಬೇಡಿ. ಇಲ್ಲವಾದಲ್ಲಿ ಅಂಥವರನ್ನು ಐದು ಭೂತಗಳು ಹಿಡಿದುಕೊಳ್ಳುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವು ಅರ್ಧ ಕಲ್ಪದ ದೊಡ್ಡ ದೊಡ್ಡ ಭೂತಗಳಾಗಿವೆ. ನೀವು ಈ ಭೂತಗಳನ್ನು ಓಡಿಸಲು ಬಂದಿದ್ದೀರಿ. ಯಾವ ಆತ್ಮವು ಶುದ್ಧ ಪವಿತ್ರವಾಗಿತ್ತೋ ಅದು ಈಗ ಅಪವಿತ್ರ, ಅಶುದ್ಧ, ದುಃಖ, ರೋಗಿಯಾಗಿ ಬಿಟ್ಟಿದೆ. ಈ ಪ್ರಪಂಚದಲ್ಲಿ ಅಪಾರ ದುಃಖವಿದೆ. ತಂದೆಯು ಬಂದು ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ. ನೀವು ಮಕ್ಕಳ ಮುಖಾಂತರವೇ ಮಾಡುತ್ತೀರಿ. ನಿಮಗಾಗಿ ಸ್ವರ್ಗವನ್ನು ರಚಿಸುತ್ತಾರೆ. ನೀವೇ ಯೋಗ ಬಲದಿಂದ ದೇವತೆಗಳಾಗುತ್ತೀರಿ. ತಂದೆಯಂತೂ ಆಗುವುದಿಲ್ಲ. ತಂದೆಯು ಸೇವಕನಾಗಿದ್ದಾರೆ. ಶಿಕ್ಷಕರು ಸಹ ವಿದ್ಯಾರ್ಥಿಗಳಿಗೆ ಸೇವಕರಾಗಿದ್ದಾರೆ. ಸೇವೆ ಮಾಡಿ ಮಕ್ಕಳಿಗೆ ಓದಿಸುತ್ತಾರೆ.
ನಾನು ನಿಮ್ಮ ವಿಧೇಯ ಸೇವಕನಾಗಿದ್ದೇನೆಂದು ಶಿಕ್ಷಕರು ಹೇಳುತ್ತಾರೆ. ಬ್ಯಾರಿಸ್ಟರ್, ಇಂಜಿನಿಯರ್ ಮೊದಲಾದವರನ್ನಾಗಿ ಮಾಡುತ್ತಾರೆಂದರೆ ಸೇವಕರಾದರಲ್ಲವೇ? ಹಾಗೆಯೇ ಗುರುಗಳೂ ಸಹ ಮಾರ್ಗವನ್ನು ತಿಳಿಸುತ್ತಾರೆ. ಸೇವಕನಾಗಿ ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುವ ಸೇವೆ ಮಾಡುತ್ತಾರೆ. ಆದರೆ ಈಗಿನ ಗುರುಗಳು ಯಾರೂ ಸಹ ಪವಿತ್ರರಾಗಿರ್ತಾರೆಯೋ? ಯಾರನ್ನೂ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ಅವರೂ ಸಹ ಪತಿತರಾಗಿದ್ದಾರೆ. ಒಬ್ಬರೇ ಸದ್ಗುರು ಯಾರು ಸದಾ ಪವಿತ್ರರಾಗಿರ್ತಾರೆ, ಉಳಿದವರೆಲ್ಲೂ ಸಹ ಪತಿತರಾಗಿದ್ದಾರೆ. ಇಡೀ ಪ್ರಪಂಚವೇ ಪತಿತವಾಗಿದೆ. ಸತ್ಯುಗಕ್ಕೆ ಪಾವನ ಪ್ರಪಂಚವೆಂದು, ಕಲಿಯುಗಕ್ಕೆ ಪತಿತ ಪ್ರಪಂಚವೆಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಪೂರ್ಣ ಸ್ವರ್ಗವೆಂದು ಹೇಳುತ್ತಾರೆ. ತ್ರೇತಾಯುಗದಲ್ಲಿಯೂ ಸಹ ಎರಡು ಕಲೆಗಳು ಕಡಿಮೆಯಾಗಿ ಬಿಡುತ್ತದೆ. ಈ ಮಾತುಗಳನ್ನು ನೀವು ಮಕ್ಕಳು ಅರಿತುಕೊಂಡಿದ್ದೀರಿ, ಧಾರಣೆ ಮಾಡಿಕೊಳ್ಳುತ್ತೀರಿ. ಪ್ರಪಂಚದ ಮನುಷ್ಯರಿಗಂತೂ ಏನೂ ಗೊತ್ತಿಲ್ಲ. ಇಡೀ ಪ್ರಪಂಚವು ಸ್ವರ್ಗದಲ್ಲಿ ಹೋಗುತ್ತದೆ ಎಂದಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಯಾರು ಕಲ್ಪದ ಮೊದಲು ಇದ್ದರೋ ಅವರೇ ಭಾರತವಾಸಿಗಳು ಪುನಃ ಬರುತ್ತಾರೆ ಮತ್ತು ಸತ್ಯುಗ ತ್ರೇತಾಯುಗದಲ್ಲಿ ದೇವತೆಗಳಾಗುತ್ತಾರೆ. ಅವರೇ ನಂತರ ದ್ವಾಪರ ಯುಗದಲ್ಲಿ ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ಹಾಗೆ ನೋಡಿದರೆ ಹಿಂದೂ ಧರ್ಮದಲ್ಲಿ ಇಲ್ಲಿಯವರೆಗೆ ಯಾವ ಆತ್ಮಗಳು ಮೇಲಿಂದ ಇಳಿಯುತ್ತಿದ್ದಾರೆಯೋ ಅವರೂ ಸಹ ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ಆದರೆ ಅವರಂತೂ ದೇವತೆಗಳಾಗುವುದಿಲ್ಲ ಮತ್ತು ಸ್ವರ್ಗದಲ್ಲಿಯೂ ಬರುವುದಿಲ್ಲ. ಅವರು ಇದೇ ರೀತಿ ಪುನಃ ದ್ವಾಪರದ ನಂತರ ತನ್ನ ಸಮಯದಲ್ಲಿ ಇಳಿಯುತ್ತಾರೆ ಮತ್ತು ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ದೇವತೆಗಳಂತೂ ನೀವೇ ಆಗಿದ್ದೀರಿ. ನಿಮ್ಮದೇ ಆದಿಯಿಂದ ಅಂತ್ಯದವರೆಗೆ ಪಾತ್ರವಿದೆ. ಇದು ನಾಟಕದಲ್ಲಿ ಬಹಳ ಯುಕ್ತಿ ಇದೆ. ಅನೇಕರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅಂದ ಮೇಲೆ ಅವರು ಶ್ರೇಷ್ಠ ಪದವಿಯನ್ನೂ ಪಡೆಯಲು ಸಾಧ್ಯವಿಲ್ಲ. ಇದು ಸತ್ಯನಾರಾಯಣ ಕಥೆಯಾಗಿದೆ. ಆ ಮನುಷ್ಯರಂತೂ ಅಸತ್ಯ ಕಥೆಯನ್ನು ತಿಳಿಸುತ್ತಾರೆ. ಅದರಿಂದ ಯಾರೂ ಲಕ್ಷ್ಮೀನಾರಾಯಣರಾಗುವುದಿಲ್ಲ. ಇಲ್ಲಿ ನೀವು ಪ್ರತ್ಯಕ್ಷ ರೂಪದಲ್ಲಿ ಆಗುತ್ತೀರಿ. ಕಲಿಯುಗದಲ್ಲಿ ಎಲ್ಲರೂ ಅಸತ್ಯವಂತರಾಗಿದ್ದಾರೆ. ಸುಳ್ಳು ಮಾಯೆ, ಸುಳ್ಳು ಕಾಯ, ರಾವಣ ರಾಜ್ಯವೇ ಸುಳ್ಳಾಗಿದೆ. ಸತ್ಯಖಂಡವನ್ನು ತಂದೆಯು ಸ್ಥಾಪನೆ ಮಾಡುತ್ತಾರೆ. ಇದು ಸಹ ನಂಬರ್ವಾರ ಪುರುಷಾರ್ಥದ ಅನುಸಾರ ನೀವು ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಏಕೆಂದರೆ ಇದು ವಿದ್ಯೆಯಾಗಿದೆ. ಇದರಲ್ಲಿ ಯಾರಾದರೂ ಬಹಳ ಕಡಿಮೆ ಓದುತ್ತಾರೆಂದರೆ ಅನುತ್ತೀರ್ಣರಾಗಿ ಬಿಡುತ್ತಾರೆ. ಈ ವಿದ್ಯೆಯನ್ನು ಒಮ್ಮೆ ಮಾತ್ರವೇ ಓದಲು ಸಾಧ್ಯ. ನಂತರ ಓದುವುದು ಪರಿಶ್ರಮವಾಗುತ್ತದೆ. ಪ್ರಾರಂಭದಲ್ಲಿ ಯಾರು ಓದಿ ಶರೀರವನ್ನು ಬಿಟ್ಟರೋ ಅವರು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನೊಂದು ಜನ್ಮದಲ್ಲಿ ಪುನಃ ಬಂದು ಓದುತ್ತಾರೆ. ನಾಮರೂಪವಂತೂ ಬದಲಾಗುತ್ತದೆ.
ಆತ್ಮಕ್ಕೆ ಪುನಃ ಎಂಬತ್ನಾಲ್ಕು ಜನ್ಮಗಳ ಪಾತ್ರವು ಸಿಗುತ್ತದೆ. ಅದನ್ನು ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲಗಳಲ್ಲಿ ಪಾತ್ರ ಅಭಿನಯಿಸುತ್ತದೆ. ಎಷ್ಟು ಸೂಕ್ಷ್ಮ ಆತ್ಮಕ್ಕೆ ಎಷ್ಟು ದೊಡ್ಡ ಶರೀರವು ಸಿಗುತ್ತದೆ. ಆತ್ಮ ಎಲ್ಲರಲ್ಲಿಯೂ ಇರುತ್ತದೆ ಅಲ್ಲವೇ? ಇಷ್ಟು ಸೂಕ್ಷ್ಮ ಆತ್ಮವು ಇಷ್ಟು ಚಿಕ್ಕದಾದ ಸೊಳ್ಳೆಯಲ್ಲಿಯೂ ಇದೆ. ಇದು ಬಹಳ ಸೂಕ್ಷ್ಮ ಅರಿತುಕೊಳ್ಳುವ ಮಾತುಗಳಾಗಿವೆ. ಯಾವ ಮಕ್ಕಳು ಬಹಳ ಚೆನ್ನಾಗಿ ಅರಿತುಕೊಳ್ಳುವರೋ ಅವರೇ ಮಾಲೆಯ ಮಣಿಗಳಾಗುತ್ತಾರೆ. ಉಳಿದವರು ಹೋಗಿ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ. ಈಗ ನಿಮ್ಮ ಹೂದೋಟವು ತಯಾರಾಗುತ್ತಿದೆ. ಮೊದಲು ನೀವು ಮುಳ್ಳುಗಳಾಗಿದ್ದೀರಿ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಕಾಮವಿಕಾರದ ಮುಳ್ಳು ಬಹಳ ಕೆಟ್ಟದಾಗಿದೆ. ಇದು ಆದಿ ಮಧ್ಯ ಅಂತ ದುಃಖವನ್ನು ಕೊಡುತ್ತದೆ. ದುಃಖಕ್ಕೆ ಮೂಲ ಕಾರಣವೇ ಕಾಮವಿಕಾರವಾಗಿದೆ. ಕಾಮವನ್ನು ಜಯಿಸುವುದರಿಂದ ಜಗಜ್ಜೀತರಾಗುತ್ತೀರಿ. ಇದರಲ್ಲಿಯೇ ಅನೇಕರಿಗೆ ಕಷ್ಟದ ಅನುಭವವಾಗುತ್ತದೆ. ಬಹಳ ಪರಿಶ್ರಮದಿಂದ ಪವಿತ್ರರಾಗುತ್ತಾರೆ. ಯಾರು ಕಲ್ಪದ ಹಿಂದೆ ಆಗಿದ್ದರೋ ಅವರೇ ಆಗುತ್ತಾರೆ. ಯಾರು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಎಂಬುದನ್ನು ತಿಳಿಯಬಹುದು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನರನಿಂದ ನಾರಾಯಣ, ನಾರಿಂದ ಲಕ್ಷ್ಮಿ ಆಗುತ್ತೀರಲ್ಲವೇ? ಹೊಸ ಪ್ರಪಂಚದಲ್ಲಿ ಸ್ತ್ರೀ ಪುರುಷರಿಬ್ಬರೂ ಪಾವನರಿದ್ದರು, ಈಗ ಪತಿತರಾಗಿದ್ದಾರೆ. ಪಾವನರಾಗಿದ್ದಾಗ ಸತೋಪ್ರಧಾನರಾಗಿದ್ದರು, ಈಗ ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಇಬ್ಬರೂ ಪುರುಷಾರ್ಥ ಮಾಡಬೇಕಾಗಿದೆ. ಈ ಜ್ಞಾನವನ್ನು ಸನ್ಯಾಸಿಗಳು ಕೊಡಲು ಸಾಧ್ಯವಿಲ್ಲ. ಅವರ ಧರ್ಮವೇ ಬೇರೆಯಾಗಿದೆ, ನಿವೃತ್ತಿ ಮಾರ್ಗವಾಗಿದೆ. ಇಲ್ಲಿ ಭಗವಂತನು ಸ್ತ್ರೀ ಪುರುಷರಿಬ್ಬರೂ ಓದಿಸುತ್ತಾರೆ, ಇಬ್ಬರಿಗೂ ತಿಳಿಸುತ್ತಾರೆ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿ ನಂತರ ಲಕ್ಷ್ಮೀನಾರಾಯಣರಾಗಬೇಕಾಗಿದೆ. ಎಲ್ಲರೂ ಆಗುವುದಿಲ್ಲ. ಲಕ್ಷ್ಮೀನಾರಾಯಣ ರಾಜ್ಯವಿರುತ್ತದೆ. ಅವರು ರಾಜ್ಯವನ್ನು ಹೇಗೆ ಪಡೆಯುತ್ತಾರೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಸತ್ಯುಗದಲ್ಲಿ ಇವರ ರಾಜ್ಯವಿತ್ತು ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಆದರೆ ಮತ್ತೆ ಸತ್ಯುಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳಿದರೆ ಇದು ಅಜ್ಞಾನವಾಯಿತಲ್ಲವೇ? ಇದು ಮುಳ್ಳುಗಳ ಕಾಡಾಗಿದೆ, ಅದು ಹೂದೋಟವಾಗಿದೆ. ಇಲ್ಲಿಗೆ ಬರೋದಕ್ಕೆ ಮೊದಲು ನೀವು ಅಸುರರಾಗಿದ್ದೀರಿ, ಈಗ ನೀವು ಅಸುರರಿಂದ ದೇವತೆಗಳಾಗುತ್ತಿದ್ದೀರಿ. ಯಾರು ಹೇಳುತ್ತಾರೆ? ಯಾರು ಮಾಡುತ್ತಾರೆ? ಬೇಹದ್ದಿನ ತಂದೆ. ದೇವತೆಗಳ ರಾಜ್ಯವಿದ್ದಾಗ ಬೇರೆ ಯಾರೂ ಇರಲಿಲ್ಲ. ಇದನ್ನು ಸಹ ನೀವು ತಿಳಿದುಕೊಳ್ಳುತ್ತೀರಿ. ಯಾರು ಇದನ್ನು ತಿಳಿದುಕೊಳ್ಳುವುದಿಲ್ಲವೋ ಅವರಿಗೆ ಪತಿತರೆಂದು ಹೇಳಲಾಗುತ್ತದೆ. ಇದು ಬ್ರಹ್ಮ ಕುಮಾರ್ ಕುಮಾರಿಯರ ಸಭೆಯಾಗಿದೆ. ಒಂದು ವೇಳೆ ಯಾರಾದರೂ ಪತಿತ ಕೆಲಸವನ್ನು ಮಾಡುತ್ತಾರೆಂದರೆ ತಮ್ಮನ್ನು ಶ್ರಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ, ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಚಿನ್ನದ ಬುದ್ಧಿ ನರ್ನಿಂದ ನಾರಾಯಣರಾಗುವಂತರಲ್ಲ ಎಂಬ ಸಾಕ್ಷಿಯು ಸಿಕ್ಕಿಬಿಡುತ್ತದೆ. ಹೋಗಿ ಮೂರನೇ ದರ್ಜೆಯ ದಾಸದಾಸಿಯರಾಗುತ್ತಾರೆ. ಈಗಲೂ ಸಹ ರಾಜರ ಬಳಿ ದಾಸದಾಸಿಯರಿದ್ದಾರೆ. ಈ ಗಾಯನವಿದೆ. ಕೆಲವರದು ಮಣ್ಣು ಪಾಲಾಗುತ್ತದೆ, ಕೆಲವರು ಸರ್ಕಾರದ ಪಾಲಾಗುತ್ತದೆ.
ಬೆಂಕಿಯ ಉಂಡೆ ಅಂದರೆ ಬಾಂಬ್ಗಳು ಬಂದಾಗ ವಿಷದ ಉಂಡೆ, ಅದು ಸಹ ಬಾಂಬ್ಗಳು ಬೀಳುತ್ತವೆ. ಹ್ಮ್ ಅವಶ್ಯವಾಗಿ ಎಲ್ಲರ ಮೃತ್ಯುವಾಗುವುದೇ. ಇನ್ನು ಮುಂದೆ ಮನುಷ್ಯರ ಹಾಗೂ ಆಯುಧಗಳ ಅವಶ್ಯಕತೆ ಇರುವುದಿಲ್ಲ ಅಂತ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ. ಅಲ್ಲಿಂದ ಕುಳಿತು ಕುಳಿತಲ್ಲೇ ಇಂಥ ಬಾಂಬುಗಳನ್ನು ಎಸುತ್ತಾರೆ. ಅದರ ಹೊಗೆಯು ಇಡೀ ಈ ರೀತಿ ಹರಡುತ್ತದೆ, ಅದು ತಕ್ಷಣ ಸಮಾಪ್ತಿ ಮಾಡಿಬಿಡುತ್ತದೆ. ಇಷ್ಟು ಕೋಟ್ಯ ಕೋಟ್ಯಾಂತರ ಮನುಷ್ಯರ ವಿನಾಶವಾಗುವುದಿದೆ, ಇದು ಕಡಿಮೆ ಮಾತೇನು? ಸತ್ಯುಗದಲ್ಲಿ ಕೆಲವೇ ಮಂದಿ ಇರುತ್ತಾರೆ, ಉಳಿದೆಲ್ಲರೂ ಸಹ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಎಲ್ಲಿ ನಾವಾತ್ಮಗಳಿರುತ್ತೇವೆ? ಸುಖಧಾಮವು ಸ್ವರ್ಗವಾಗಿದೆ, ದುಃಖಧಾಮದಲ್ಲಿ ನರಕವಿದೆ. ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಪತಿತರಾಗಿ ಬಿಡುವುದರಿಂದ ದುಃಖಧಾಮವಾಗುತ್ತದೆ. ಮತ್ತೆ ತಂದೆಯು ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪರಂಪಿತ ಪರಮಾತ್ಮನು ಈಗ ಸರ್ವರ ಸದ್ಗತಿ ಮಾಡುತ್ತಾರೆಂದರೆ ಖುಷಿ ಇರಬೇಕಲ್ಲವೇ? ಇದಕ್ಕೆ ಮನುಷ್ಯರು ಹೆದರುತ್ತಾರೆ. ಈ ಮೃತ್ಯುವಿನಿಂದಲೇ ಗತಿ ಸದ್ಗತಿ ಸಿಗೋದೆಂದು ಯಾರೂ ತಿಳಿದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಮಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೂದೋಟದಲ್ಲಿ ಹೋಗಲು ಒಳಗಿರುವ ಕಾಮ ಕ್ರೋಧದ ಮುಳ್ಳುಗಳನ್ನು ತೆಗೆಯಬೇಕು. ಶಾಪ ಸಿಗುವಂತೆ ಯಾವುದೇ ಕರ್ಮವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಸತ್ಯಖಂಡದ ಸ್ಥಾಪನೆ ಮಾಡಲು ಸತ್ಯನಾರಾಯಣ ಕ ಸತ್ಯಕಥೆಯನ್ನು ಕೇಳಬೇಕು ಮತ್ತು ಅನ್ಯರಿಗೂ ಹೇಳಬೇಕಾಗಿದೆ. ಈ ಅಸತ್ಯಖಂಡದಿಂದ ದೂರವಾಗಬೇಕಾಗಿದೆ. ಇವತ್ತು ಬಾಬಾ ವರದಾನ ಕೊಡ್ತಾ ಇದ್ದಾರೆ, ಬೆಳಕಿನ ಆಧಾರದಿಂದ ಜ್ಞಾನ ಯೋಗದ ಶಕ್ತಿಗಳನ್ನು ಪ್ರಯೋಗ ಮಾಡುವಂತಹ ಪ್ರಯೋಗಶಾಲಿ ಆತ್ಮಾಭವ. ಹೇಗೆ ಪ್ರಕೃತಿಯ ಬೆಳಕು ವಿಜ್ಞಾನದ ಅನೇಕ ಪ್ರಕಾರದ ಪ್ರಯೋಗಗಳನ್ನು ಕಾರ್ಯರೂಪದಲ್ಲಿ ಮಾಡಿ ತೋರಿಸುತ್ತದೆ, ಹಾಗೆ ನೀವು ಅವಿನಾಶಿ ಪರಮಾತ್ಮ ಲೈಟ್, ಆತ್ಮಿಕ ಲೈಟ್ ಮತ್ತು ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಸ್ಥಿತಿಯನ್ನು ಬೆಳಕಿನ ಮೂಲಕ ಜ್ಞಾನ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಒಂದು ವೇಳೆ ಸ್ಥಿತಿ ಮತ್ತು ಸ್ವರೂಪ ಡಬ್ಬ ಲೈಟ್ ಇದ್ದಾಗ ಪ್ರಯೋಗದ ಸಫಲತೆ ಬಹಳ ಸಹಜವಾಗಿ ಆಗುವುದು. ಯಾವಾಗ ಪ್ರತಿಯೊಬ್ಬರೂ ಸ್ವಯಂನ ಮೇಲೆ ಪ್ರಯೋಗದಲ್ಲಿ ತೊಡಗುವಿರಿ, ಆಗ ಪ್ರಯೋಗಶಾಲಿ ಆತ್ಮಗಳ ಶಕ್ತಿಶಾಲಿ ಸಂಘಟನೆಯಾಗಿ ಬಿಡುವುದು. ಇವತ್ತಿನ ಸ್ಲೋಗನ್ ಆಗಿದೆ, ವಿಘ್ನಗಳ ವಂಶ ಮತ್ತು ಅಂಶವನ್ನು ಸಮಾಪ್ತಿ ಮಾಡುವಂಥವರೇ ವಿಘ್ನ ವಿನಾಶಕರಾಗಿದ್ದಾರೆ. Okay, Om Shanti. Have a nice day. Take care.